ಬಹುಕೋಟಿ ಹಿಂದೂಗಳ ಧಾರ್ಮಿಕ ಭಾವನೆಯ ಸಂಕೇತ, ಗತವೈಭವ ಮರುಕಳಿಸುವ ಐತಿಹಾಸಿಕ ಕ್ಷಣ. ಮರ್ಯಾದಾ ಪುರುಷೋತ್ತಮ ದರ್ಶನ ಮಾಡೋಕೆ ಕಾದಿದೆ ಅಸಂಖ್ಯ ಭಕ್ತಗಣ. 3.5 ವರ್ಷಗಳ ಬಳಿಕ ಭಕ್ತರಿಗೆ ಸಿಗಲಿದೆ ಶ್ರೀರಾಮನ ದರ್ಶನ. ಶತಶತಮಾನಗಳಿಂದ ನಡೆದ ಸಂಘರ್ಷ, ನೂರಾರು ಹೋರಾಟಗಳು, ಕದನಗಳು. ಆದ್ರೀಗ ಈ ಸಂಘರ್ಷಕ್ಕೆ, ಈ ಹೋರಾಟಕ್ಕೆ ಒಂದು ಸಾರ್ಥಕ ಫಲ ಸಿಕ್ಕಿದೆ. ಹಿಂದೂಗಳ ಹೃದಯದಲ್ಲಿ ಸದಾ ವಿರಾಜಮಾನನಾಗಿರೋ ayodhya ಯ ಶ್ರೀರಾಮನ ಮಂದಿರ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ayodhya ಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಶುರುವಾಗಿದ್ದು, ನೂರಾರು ವರ್ಷಗಳ ಬಳಿಕ ಬಾಲರಾಮ ಮತ್ತೊಮ್ಮೆ ayodhya ಯಲ್ಲಿ ಪಟ್ಟಾಭಿಷೇಕನಾಗೋ ಕಾಲ ಕೂಡಿ ಬಂದಿದೆ. ಜನವರಿ 22ರಂದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ನೆರವೇರಲಿದೆ. ಇದಕ್ಕಾಗಿ ಭರದಿಂದ ಸಿದ್ಧತೆ ನಡೆದಿದೆ. ಒಂದ್ ಕಡೆ ರಾಮಲಲ್ಲಾನ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದ್ದು, ಮತ್ತೊಂದ್ ಕಡೆ ದೇಶದಾದ್ಯಂತ ಭಕ್ತರು ಪುಳಕಿತರಾಗಿದ್ದಾರೆ. ಮತ್ತೊಮ್ಮೆ ತ್ರೇತಾಯುಗದ ಗತವೈಭವವನ್ನ ಕಣ್ತುಂಬಿಕೊಳ್ಳೋಕೆ ಇಡೀ ದೇಶವೇ ಕಾದು ಕೂತಿದೆ. ayodhya ಅಂದ್ರೆ ತಕ್ಷಣಕ್ಕೆ ನೆನಪಿಗೆ ಬರೋದು ಶ್ರೀರಾಮ ಮಂದಿರ. ayodhya ಯಲ್ಲಿ ನಿರ್ಮಾಣವಾಗಿರೋ ರಾಮ ಮಂದಿರಕ್ಕೆ ಒಮ್ಮೆ ಭೇಟಿ ನೀಡಬೇಕು, ರಾಮ ಮಂದಿರವನ್ನ ಹತ್ತಿರದಿಂದ ಕಣ್ತುಂಬಿಕೊಳ್ಬೇಕು ಅಂತ ಕೋಟ್ಯಾಂತರ ರಾಮಭಕ್ತರು ಕಾಯ್ತಿದ್ದಾರೆ. ಆದ್ರೆ ರಾಮ ಮಂದಿರದ ಆವರಣದಲ್ಲಿ ಏನಿರಲಿದೆ, ರಾಮ ಮಂದಿರದ ಜೊತೆಗೆ ಇನ್ನೂ ಯಾವ್ಯಾವ ದೇವರುಗಳ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ, ಈ ಬಗ್ಗೆ ಕುತೂಹಲ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಆ ಕುತೂಹಲಕ್ಕೆ ಉತ್ತರ ನಾವು ಕೊಡ್ತೀವಿ ನೋಡಿ. ನಿಮ್ಮನ್ನ ಬೆರಗುಗೊಳಿಸಲಿದೆ ayodhya ರಾಮ ಮಂದಿರ. ಯಾಕೆ ಗೊತ್ತಾ? ಹೌದು, ayodhya ಯಲ್ಲಿ ನಿರ್ಮಾಣವಾಗಿರೋ ಪ್ರಭು ಶ್ರೀರಾಮ ಮಂದಿರದ ವಿಶೇಷತೆಗಳ ಬಗ್ಗೆ ಗೊತ್ತಾದ್ರೆ ನೀವು ಬೆರಗಾಗೋದು ಪಕ್ಕಾ. ಇದೀಗ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರಾಮ ಮಂದಿರದ ವಿಶೇಷತೆಗಳ ಬಗ್ಗೆ ಅಧಿಕೃತ ಮಾಹಿತಿಯನ್ನ ನೀಡಿದೆ. ಅಸಂಖ್ಯಾತ ರಾಮಭಕ್ತರ ಕನಸು ಇನ್ನೇನು ಕೆಲವೇ ದಿನಗಳಲ್ಲಿ ನನಸಾಗಲಿದೆ. ಅಷ್ಟಕ್ಕೂ ಈ ರಾಮ ಮಂದಿರದ ವಿಶೇಷತೆಗಳನ್ನ ನೋಡೋದಾದ್ರೆ, ರಾಮ ಜನ್ಮಭೂಮಿಯ ರಾಮ ಮಂದಿರದ ವಿಶೇಷತೆಗಳು. ayodhya ಯಲ್ಲಿರೋ ಶ್ರೀರಾಮ ಮಂದಿರವನ್ನ ವಿಶೇಷವಾಗಿ ನಾಗರ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಮಂದಿರ 380 ಅಡಿ ಉದ್ದ ಇದ್ದು, 250 ಅಡಿ ಅಗಲ ಮತ್ತು 161 ಅಡಿ ಎತ್ತರ ಇದೆ. 3 ಅಂತಸ್ತಿನ ಮಹಡಿಯಲ್ಲಿ ಪ್ರತಿ ಅಂತಸ್ತು 20 ಎತ್ತರವಿದೆ. ಶ್ರೀರಾಮನ ಮಂದಿರದಲ್ಲಿ ಒಟ್ಟು 392 ಪಿಲ್ಲರ್ಗಳಿದ್ದು, ಒಟ್ಟು 44 ಬಾಗಿಲುಗಳಿದೆ. ಇನ್ನು ಕಾಶಿ ಪಂಡಿತರ ಸಮ್ಮುಖದಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆ ನಡೆಯಲಿದ್ದು, ರಾಮಲಲ್ಲಾ ಪ್ರತಿಷ್ಠಾಪನೆಗೊಳ್ಳೋ ಗರ್ಭಗುಡಿ ಕೂಡ ತುಂಬಾ ವಿಶೇಷವಾಗಿದೆ. ಹೇಗಿದೆ ಗೊತ್ತಾ ಬಾಲರಾಮನ ಗರ್ಭಗುಡಿ? ಮುಖ್ಯ ಗರ್ಭಗೃಹದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗಲಿದೆ. ಮೊದಲ ಮಹಡಿಯಲ್ಲಿ ರಾಮ ದರ್ಬಾರ್ ಇದ್ದು, ಶ್ರೀರಾಮ ಮಂದಿರದಲ್ಲಿ ಒಟ್ಟು 5 ಮಂಟಪಗಳಿದೆ. ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ, ಕೀರ್ತನಾ ಮಂಟಪ ಅಂತ 5 ಮಂಟಪಗಳಿದೆ. ಮಂದಿರದ ಒಳಗಿರೋ ಕಂಬಗಳ ಮೇಲೆ ದೇವರು ಮತ್ತು ದೇವತೆಗಳ ಮೂರ್ತಿಯನ್ನ ಕೆತ್ತನೆ ಮಾಡಲಾಗಿದೆ. ಪೂರ್ವ ದಿಕ್ಕಿನಿಂದ ಮಂದಿರಕ್ಕೆ ಪ್ರವೇಶಕ್ಕೆ ದಾರಿ ಮಾಡಲಾಗಿದೆ. ಮಂದಿರದ ಸಿಂಹದ್ವಾರದಲ್ಲಿ ಒಟ್ಟು 32 ಮೆಟ್ಟಿಲುಗಳಿದೆ. ಹಿರಿಯರು, ವಿಶೇಷ ಚೇತನರಿಗಾಗಿ ರ್ಯಾಂಪ್ ಸೌಲಭ್ಯ ಕೂಡ ಮಾಡಲಾಗಿದೆ. 4 ಮೂಲೆಗಳಲ್ಲಿ 4 ಮಂದಿರಗಳಿದೆ. ಸೂರ್ಯದೇವ, ದೇವಿ ಭಗವತಿ, ಗಣೇಶ, ಶಿವ ದೇವಾಲಯ ಸೇರಿ ಉತ್ತರ ಭಾಗದಲ್ಲಿ ಅನ್ನಪೂರ್ಣಿಯ ಮಂದಿರ ಇದ್ರೆ, ದಕ್ಷಿಣ ಭಾಗದಲ್ಲಿ ರಾಮಬಂಟ ಆಂಜನೇಯನ ಮಂದಿರ ಇದೆ. ಮಂದಿರದ ಬಳಿ ಪೌರಾಣಿಕ ಸೀತಾಕೂಪವನ್ನ ಕೂಡ ನಿರ್ಮಾಣ ಮಾಡಲಾಗಿದೆ. ವಿಶೇಷ ಅಂದ್ರೆ ದೇವಾಲಯದ ಯಾವುದೇ ಭಾಗದಲ್ಲೂ ಕಬ್ಬಿಣ ಬಳಸಿಲ್ಲ. ಮಂದಿರ ತಳಪಾಯವನ್ನ 14 ಮೀಟರ್ ಆರ್ಸಿಸಿ ಬಳಸಿ ನಿರ್ಮಿಸಿದ್ದು, ಗ್ರಾನೈಟ್ ಬಳಸಿ 21 ಅಡಿ ಎತ್ತರದ ಪಿಲ್ಲರ್ ನಿರ್ಮಾಣ ಮಾಡಲಾಗಿದೆ. ಮಂದಿರದ ಕಾಂಪ್ಲೆಕ್ಸ್ನಲ್ಲಿ ಕೊಳಚೆ ನೀರು ಶುದ್ಧೀಕರಣ ಘಟಕ ನಿರ್ಮಾಣ, ಅಗ್ನಿಶಾಮಕ ದಳಕ್ಕೆ ನೀರಿನ ಪೂರೈಕೆ, ಪ್ರತ್ಯೇಕ ಪವರ್ ಸ್ಟೇಷನ್ ನಿರ್ಮಿಸಲಾಗಿದೆ. 25,000 ಯಾತ್ರಾರ್ಥಿಗಳ ಸಾಮರ್ಥ್ಯದ ಯಾತ್ರಾರ್ಥಿ ಸೌಲಭ್ಯ ಕೇಂದ್ರ ನಿರ್ಮಾಣ, ಯಾತ್ರಾರ್ಥಿಗಳಿಗೆ ಮೆಡಿಕಲ್, ಲಾಕರ್ ಸೌಲಭ್ಯ ಕೂಡ ಇರಲಿದೆ. ಮಂದಿರವನ್ನ ಸಂಪೂರ್ಣವಾಗಿ ಭಾರತದ ಸಂಪ್ರದಾಯ, ಸ್ವದೇಶಿ ತಂತ್ರಜ್ಞಾನ ಬಳಸಿ ನಿರ್ಮಾಣ ಮಾಡಲಾಗಿದೆ. ಪರಿಸರ ಸ್ನೇಹಿ, ಜಲ ಸಂರಕ್ಷಣೆಗೆ ಒತ್ತು ನೀಡಿ 70 ಎಕರೆ ಜಾಗದ ಪೈಕಿ 70% ಹಸಿರಿನಿಂದ ಕೂಡಿದೆ.
ಒಟ್ಟಾರೆ ayodhyaಯಲ್ಲಿ ಶ್ರೀರಾಮೋತ್ಸವ ಸಂಭ್ರಮ ಕಳೆಗಟ್ಟಿದೆ. ಎಲ್ಲೆಲ್ಲೂ ರಾಮನಾಮ ಜಪ ಆಗ್ತಾ ಇದೆ. ಬಾಲರಾಮನನ್ನ ಕಣ್ತುಂಬಿಕೊಳ್ಳೋಕೆ ಅಸಂಖ್ಯ ಭಕ್ತಗಣ ಕಾತುರತೆಯಿಂದ ಕಾಯ್ತಿದೆ.